Hello friends, welcome back to my channel. Good morning friends. ಇವತ್ತು ಅಮ್ಮನ ಮನೆ ಲಾಸ್ಟ್ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಈ ಸತಿ ಅಂತೂ ಸುಮಾರು ವ್ಲಾಗ್ ಮಾಡಿದ್ದೀನಿ, because ನೀವು ತುಂಬ ಜನ ಕೇಳ್ತಾ ಇರ್ತೀರಾ ಜಾಸ್ತಿ ವ್ಲಾಗ್ಸ್ ಮಾಡಿ, ಅಮ್ಮ ಮಾಡೋ ರೆಸಿಪೀಸ್ ತೋರಿಸಿ ಅಂತೆಲ್ಲ ಹೇಳ್ತೀರಾ. ಸೊ ನಾನು ಕೂಡ ಆದಷ್ಟು ರೆಸಿಪೀಸ್ ಎಲ್ಲ ಶೂಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ಇವತ್ತು ಬಂದು ಅಮ್ಮ ಹಲಸಿನಕಾಯಿ ದೋಸೆ ಮಾಡಿದರು. ಇವಾಗ ಎಲ್ಲಿಂದಪ್ಪ ಹಲಸಿನಕಾಯಿ ಸಿಕ್ತು ಅಂತ ಅಂದ್ಕೊಂಡ್ರಾ? ಅಮ್ಮ ಹಲಸಿನಕಾಯಿ ಸೋಳೆನ ಲಾಸ್ಟ್ ಸೀಸನ್ ಎಂಡ್ ಆಗ್ತಿರುತ್ತಲ್ವ, ಆವಾಗ ತೆಗೆದು ಫ್ರೀಝರಲ್ಲಿ ಸ್ಟೋರ್ ಮಾಡಿರ್ತಾರೆ. ಸೇಮ್ ಫ್ರೆಶ್ ಆಗಿ ನಾವು ಹೆಂಗೆ ದೋಸೆ ಮಾಡ್ತೀವೋ ಅದೇ ಥರನೇ ಇರುತ್ತೆ, ಟೇಸ್ಟ್ ಏನೂ ಚೇಂಜ್ ಆಗಲ್ಲ. ಆಲ್ಮೋಸ್ಟ್ ಒಂದು ಒನ್ ಇಯರ್ ಹತ್ತತ್ರ ಆಗ್ತಾ ಬಂತು ನೋಡಿ, ಏನೂ ಆಗಿರಲಿಲ್ಲ, ಸಖತ್ತಾಗಿ ಟೇಸ್ಟಿಯಾಗಿತ್ತು. ಇದು ಆ್ಯಕ್ಚುಲಿ ಅವರು ಲಾಸ್ಟ್ ಬ್ಯಾಚ್ ಇಟ್ಟಿದ್ದರು. ಇನ್ನೇನು ಹಲಸಿನಕಾಯಿ ಸೀಸನ್ ಶುರು ಆಗ್ತಾ ಇದೆ ಅಲ್ವಾ, ಆಮೇಲೆ ಮತ್ತೆ ಸ್ಟೋರ್ ಮಾಡ್ಬೋದು ಬೇಕಂದಾಗ ಮಾಡ್ಕೊಂಡು ತಿನ್ನೋಕ್ಕೆ ಅಂತ. ಸಖತ್ತಾಗಿ ಟೇಸ್ಟಿಯಾಗಿತ್ತು ಕೂಡ.
ಹ್ಞೂ, ಯಮ್ಮಿ ಯಮ್ಮಿ. ಒಂದು ವರ್ಷ ಆತ ಈಗ.
ಒಂದು ವರ್ಷ ಆಯ್ತಷ್ಟೇ, ನಾಡ್ದಿಂದ ಪಾಪ ಅಲ್ಲ ಚೂರು ಮೇಕಪ್
ಹ್ಮ್.
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಇಲ್ಲಿ ಮಕ್ಕಳಿಬ್ರು ಆಟ ಆಡ್ತಾ ಇದ್ದಾರೆ ನೋಡಿ. ಒಂದು ರಿಮೋಟ್ ಕಾರ್ ಇತ್ತು, ಅದರಲ್ಲಿ ಇಬ್ಬರು ಅಣ್ಣ ತಂಗಿ ಸೇರಿಕೊಂಡು ಆಟ ಆಡ್ತಾ ಇದ್ದಾರೆ. ಪಾಪ ಅಂತೂ ಫುಲ್ ಎಕ್ಸೈಟ್ ಆಗಿದ್ದಾಳೆ. ಅದು ಆ ಕಡೆ ಈ ಕಡೆ ಹೋಗೋದನ್ನೇ ನೋಡ್ತಾ ಕುಂತು ಫುಲ್ ಆಟ ಆಡಿಕೊಂಡು ಡಾನ್ಸ್ ಆಡ್ತಾ ಇದ್ದಾಳೆ. ಅದು ತಿರ್ಗೋದೆಲ್ಲ ನೋಡ್ಬಿಟ್ಟು ಅವಳಿಗೆ ಸಿಕ್ಕಾಪಟ್ಟೆ ಖುಷಿ ಆಗಿಬಿಟ್ಟಿದೆ. ಇವರಿಬ್ರು ಆಟ ಆಡೋದನ್ನು ನೋಡೋದಕ್ಕೆ ನಮಗೆ ಖುಷಿ ಆಗುತ್ತೆ. ಆ್ಯಂಡ್ ನೀವು ಕೂಡ ಅಷ್ಟೇ ತುಂಬ ಜನ ಕಮೆಂಟ್ ಮಾಡ್ತೀರಾ ಪ್ರೀತಿಯಿಂದ, ಅದಂತೂ ನಮಗೆ ಪ್ರತಿ ಕಮೆಂಟ್ ಓದಬೇಕಾದ್ರೂ ತುಂಬಾ ಖುಷಿ ಆಗುತ್ತೆ. ಹಾಗೆ ಅಮ್ಮ ಒಂದು ಸ್ವಲ್ಪ ಜ್ಯೂಸ್ ಎಲ್ಲ ಮಾಡಿದರು, ಅದನ್ನೆಲ್ಲ ಕುಡಿತಾ ಇದ್ವಿ. ಆ್ಯಂಡ್ ಆಲ್ರೆಡಿ ಕುಡಿದು ಕೂಡ ಆಗಿತ್ತು. ಮಕ್ಕಳಂತೂ ನೋಡಿ ಜ್ಯೂಸ್ ಎಲ್ಲ ಕುಡಿದು ಆಟ ಆಡ್ತಿದ್ದಾರೆ ಅಂತ ಹೇಳಿ. ನಮ್ಮ ಪಾಪು ನೋಡಿ I D ಕಾರ್ಡೆಲ್ಲ ಹಾಕ್ಕೊಂಡು ಅವಳಿಗೆ ಕೊಡಬೇಕು, ಯಾರು ನನ್ನ ತಂಗಿ ಆಗಿರಲಿ ತಮ್ಮ ಆಗಿರಲಿ ಕಾಲೇಜಿಂದ ಬರ್ತಾ ಇದ್ದಾರೆ ಅಂತಂದರೆ ಅವ್ರ ಕತ್ತಲ್ಲಿರೋ I D card ಇವಳಿಗೆ ಕೊಡಬೇಕು. ಈ ಥರ ಮಾಡ್ತಾಳೆ ಅವಳು. ಸುಮಾರು ಸರಿ ಈ ಥರ ಮಾಡಿದ್ಲು, ಹಾಗೆ ಇವತ್ತು ಕೂಡ ಹಾಕ್ಕೊಂಡು ಕೂತಿದ್ದಾಳೆ. ಇವಾಗ ಮತ್ತೆ ಸಂಜೆಯಿಂದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮಧ್ಯಾಹ್ನ ಮತ್ತೇನು ಕಂಟಿನ್ಯೂ ಮಾಡಿರಲಿಲ್ಲ. ಇವತ್ತು ಮಧ್ಯಾಹ್ನ ಆಮೇಲೆ ಮತ್ತೇನು ಶೂಟ್ ಮಾಡಿರಲಿಲ್ಲ, because ಅಕ್ಕ ಮತ್ತು ಸಮನ್ಯು ಅವ್ರ ಮನೆಗೆ ಹೋಗಿದ್ರು, ಭಾವ ಬಂದು ಕರ್ಕೊಂಡು ಹೋಗಿದ್ರು. ಹಾಗಾಗಿ ಮತ್ತೆ ನಾನು ಏನು ಶೂಟ್ ಮಾಡೋಕ್ಕೆ ಹೋಗಿರಲಿಲ್ಲ. ಪಾಪು ಕೂಡ ಆಮೇಲೆ ಅವ್ರು ಹೋದ ನಂತರ ಮಲ್ಕೊಂಡಿದ್ಲು. ಎದ್ಬಿಟ್ಟು ಅಳ್ತಾ ಇದ್ದಾಳೆ ಅವಳು, ಸಿಕ್ಕಾಪಟ್ಟೆ ಆಟ ಮಾಡ್ತಾ ಇದ್ದಾಳೆ. ಯಾಕೆ ಅಂತಂದರೆ ಹೊರಗಡೆ ಹೋಗಿ ಆಟ ಆಡೋಣ ಅಂತ ಅಳ್ತಾನೇ ಇದ್ಲು. ಸರಿ ಅಂತ ಹೊರಗಡೆ ಕರ್ಕೊಂಡು ಬಂದರೆ ಇಲ್ಲಿ ನೋಡಿ ಅವಳಿಗೆ ಸ್ಪೂನಲ್ಲಿ ಆಟ ಆಡ್ಬೇಕಂದ್ರೆ ನೆನಪಾಗ್ತಾ ಇದೆ, ಅಣ್ಣ ಇಲ್ಲ ಅಣ್ಣ ಇಲ್ಲ ಅಂತ ಅಣ್ಣನ ಕರಿತಾ ಇದ್ಲು. ನೋಡಿ ಇಲ್ಲಿ ಎಷ್ಟು ಹಠ ಮಾಡ್ತಾ ಇದ್ದಾಳೆ ಅಂತಂದರೆ ಅವಳಿಗೆ ಏನೋ ಒಂಥರ ಬೋರ್ ಅನ್ನಿಸ್ತಾ ಇತ್ತೋ ಏನೋ ಗೊತ್ತಿಲ್ಲ. ಸರಿ ಇವಳನ್ನು ಸಮಾಧಾನ ಮಾಡೋದಕ್ಕೆ ನಾವು ರೋಡಲ್ಲಿ ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ, ಅವಳಿಗೂ ಸ್ವಲ್ಪ ಖುಷಿ ಆಗುತ್ತೆ, ಮರ್ತೋಗ್ತಾಳೆ ಅಂತ. ಹಾಗೆ ಇಲ್ಲಿಗೆ ಇವಾಗ ಕರ್ಕೊಂಡು ಬಂದಿದ್ದೀವಿ. ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಹೊರಗಡೆ ಎಲ್ಲ ಸುತ್ತಾಡಿದ್ರೆ ಹುಡುಗಿ ಸುಮ್ಮನೆ ಕುತ್ಕೊಳ್ತಾಳೆ, ಇಲ್ಲ ಅಂತಂದರೆ ಅವಳಿಗೆ ಬೋರ್ ಆಗುತ್ತೆ. ಇವಾಗಿಲ್ಲ ಆಟ ಆಡ್ತಾ ಇದ್ದಾರೆ ನೋಡಿ ಚಿಕ್ಕಮ್ಮ ಮತ್ತು ಮಗಳು ಆಟ ಆಡ್ಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಸುತ್ತಾಡ್ಕೊಂಡು ಹೋಗೋದು.
ಚಿಕ್ಕಮ್ಮಂಗೆ ಕೊಡು ಪೂಪಿ.
ಇವತ್ತು ಆ್ಯಕ್ಚುಲಿ ನಾವು ಯೂಶ್ವಲಿ ಸನ್ಸೆಟ್ ಟೈಮ್ಗೆ ಬರ್ತೀವಿ, ಒಂದು ಐದೂವರೆ ನಂತರ ಹೋಗೋದು. ಬಟ್ ಇವತ್ತಂತೂ ನಾಲ್ಕು ಗಂಟೆಗೆ ಹೊರಟ್ಬಿಟ್ಟಿದ್ದೀವಿ. ಇವಳ ಅಳು ತಡ್ಕೊಳಕ್ಕಾಗ್ತಿಲ್ಲ ಅನ್ನೋ ಥರ ಆಗಿಬಿಟ್ಟಿತ್ತು. ಅವಳು ತುಂಬ ಹಠ ಮಾಡ್ತಾಯಿದ್ಲು. ಹಾಗೆ ಇವಾಗ ಬಂದಿದ್ದೀವಿ ನೋಡಿ. ಸೂರ್ಯ ಅಂತೂ ನೆತ್ತಿ ಸುಡೋ ಥರ ಆಗಿಬಿಟ್ಟಿದೆ. ಬಿಸಿಲಿದ್ರೆ ಅಷ್ಟು ಚೆನ್ನಾಗಿ ಅನ್ಸಲ್ಲ ನನ್ನ ಪ್ರಕಾರ. ನನಗೊಂದು ಸ್ವಲ್ಪ ಬಿಸಿಲು ಕಡಿಮೆ ಇರಬೇಕು, ಹೋಗೋದಕ್ಕೆ ಒಂಥರ ಖುಷಿ ಅನಿಸುತ್ತೆ. ನೋಡಿ ಎಷ್ಟು ಬಿಸಿಲಿದೆ ಅಂತ. ಬಟ್ ಏನಂದರೆ ಈ ಸಂಜೆ ಬಿಸಿಲು ಚೆನ್ನಾಗೇ ಇದೆ, ನಾಲ್ಕು ಗಂಟೆ ನಂತರದ ಬಿಸಿಲು ಒಳ್ಳೇದು ಅಂತ ಹೇಳ್ತಾರಲ್ವ, ಹಾಗೆ ಅಂದ್ಕೊಂಡು ಬಂದ್ವಿ ಅಷ್ಟೇ. ಇವಳು ಡ್ಯಾನ್ಸೆಲ್ಲ ಆಡ್ತಾ ಇದ್ದಾರೆ ಇಬ್ರು. ಪಾಪು ಕೂಡ ಇಲ್ಲೆಲ್ಲ ಬಂದು ಫುಲ್ ಎಂಜಾಯ್ ಮಾಡ್ತಾ ಇದ್ದಾಳೆ ನೋಡಿ, ಆಟ ಆಡ್ಕೊಂಡು ಇಬ್ರಿಗೂ ಚೆನ್ನಾಗಿ ಅನ್ಸುತ್ತೆ. ಈ ರೋಡಲ್ಲಿ ಬರೋದೇನೋ ಮಕ್ಳಿಗಂತೂ ತುಂಬ ಖುಷಿ ಅನಿಸುತ್ತೆ. ಹಾಗಾಗಿ ಅವಳಂತೂ ಇಲ್ಲಿ ಬರ್ ಪದೇ ಪದೇ ಇಲ್ಲಿ ಹೋಗೋಣ ಹೋಗೋಣ ಅಂತ ಇರ್ತಾಳೆ. ಆ್ಯಂಡ್ ನಮ್ಮ ಮನೆಗೆ ಹೋಗ್ಬೇಕು ಅಂತಂದರೆ ನೋಡಿ ಸ್ವಲ್ಪ ಈ ಕಡೆ ಬಂದ ತಕ್ಷಣ ಅವಳು ಗೊತ್ತಾಗ್ಬಿಡತ್ತೆ, ಇಲ್ಲಿ ಬರೋದು ಬೇಡ ಹೋಗೋಣ ಆ ಕಡೆ ಅಂತ ಹೇಳ್ತಾ ಇದ್ದಾಳೆ ನೋಡಿ. ಮತ್ತೆ ಹೋಗ್ಬೇಕಂತ ಅವಳಿಗೆ ಹೀಗೆಲ್ಲ ಮಾಡ್ತಾಳೆ. ಅಲ್ಲಿಂದ ಮತ್ತೆ ಮನೆಗೆ ಬಂದು ಇವಾಗ ಸ್ವಲ್ಪ ತೋಟಕ್ಕೆ ಬಂದಿದ್ದೀವಿ ನಾನು ಮತ್ತು ತಮ್ಮ ಒಂದು ಸ್ವಲ್ಪ ಗೊಬ್ಬರದ ಮಣ್ಣು ತೊಗೊಂಡೋಗೋಣ ಅಂತ. ಇದು ಸಗಣಿ ಇರತ್ತಲ್ವ, ಅದೇನೇ ಒಣಗಿರತ್ತೆ, ಅದನ್ನು ಸ್ವಲ್ಪ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಇಲ್ಲೇನಂದರೆ ಸ್ವಲ್ಪ ನೋಡಿ ಸ್ವಲ್ಪ ಕಪ್ಪು ಕಪ್ಪಾಗಿ ಕಾಣಿಸ್ತಾ ಇದೆಯಲ್ವ, ಅಲ್ಲೆಲ್ಲ ಸ್ವಲ್ಪ ತರಗೆಲ್ಲ ಮುಚ್ಕೊಂಡ್ಬಿಟ್ಟಿದೆ, ಬಟ್ ಅಲ್ಲಿ ಚೆನ್ನಾಗಿದೆ. ಅದನ್ನು ಒಂದು ಸ್ವಲ್ಪ ತೊಗೊಂಡೋಗೋಣ, ನನಗೆ ಹ್ಯಾಂಗಿಂಗ್ ಪಾಟ್ಸ್ಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಆಯಿತಾ. ಅದನ್ನೆಲ್ಲ ತುಂಬಿಸಿದ್ದಾಯಿತು. ಫ್ರೆಂಡ್ಸ್, ಇವತ್ತೊಂದು ಯಮ್ಮಿ ಆಗಿರುವಂಥ ಒಂದು ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ತೀನಿ. ಇದಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದು ಬಂದು ಸಮೋಸ. ಈ ಸಮೋಸ ಅಂದರೆ ಮೋಸ್ಟ್ಲಿ ಮಕ್ಕಳಿಗಿಂದ ಹಿಡಿದು ದೊಡ್ಡವ್ರಿಗೂ ಇಷ್ಟ ಆಗತ್ತೆ. ಹಾಗಾಗಿ ಇವತ್ತೊಂದು ಸಿಂಪಲ್ಲಾಗಿ ಯಾವ ಥರ ಮನೆಯಲ್ಲಿ ಮಾಡ್ಕೋಬೋದು ಅಂತ ನಾನು ತೋರಿಸ್ತೇನೆ. ಫಸ್ಟ್ ನೋಡಿ, ಇವಾಗ ಸಮೋಸಕ್ಕೆ ಸ್ಟಫಿಂಗ್ ಇದೆಯಲ್ವ, ಅದಕ್ಕೋಸ್ಕರ ಇಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದಾರೆ. ಇದು ಸಾಸಿವೆ ಬೇಕಂದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಮೇಯ್ನಾಗಿ ಸಮೋಸಕ್ಕೆ ಜೀರಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಜೀರಿಗೆ ಬೇಕಂದರೆ ಸಾಸಿವೆನೂ ಹಾಕ್ಕೋಬೋದು. ಮೇಯ್ನ್ ಬಂದು ಜೀರಿಗೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ನಾನಿಲ್ಲಿ ಇವಾಗ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ, ಇನ್ನೂ ಒಂದು ಸ್ವಲ್ಪ ಗ್ರೈಂಡ್ ಮಾಡಿ ಕೂಡ ಹಾಕ್ಕೊಂಡಿದ್ದೀವಿ. ಓಕೆ, ನಾನು ನಿಮಗೆ ಫುಲ್ ಕಟ್ ಮಾಡೇ ಬೇಕು ಅಂತಂದರೆ ಹಾಗೇ ಹಾಕ್ಕೋಬೋದು. ಇಲ್ಲಿ ನೋಡಿ, ಮಿಕ್ಸಿನಲ್ಲಿ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸ್ವಲ್ಪ ತರಿತರಿಯಾಗಿ ಪುಡಿ ಥರ ಮಾಡ್ಕೊಂಡಿದ್ದೀವಿ. ಅದ್ರ ಜೊತೆಗೆ ನಿಮಗೆ ಶುಂಠಿ ಬೇಕು ಅಂತಂದರೂ ಹಾಕ್ಕೋಬೋದು. ನಮ್ಗೆ ಅಷ್ಟೊಂದು ಶುಂಠಿ ಫ್ಲೇವರ್ ಇಷ್ಟ ಆಗಲ್ಲ, ಅದಕ್ಕೋಸ್ಕರ ಹಾಕ್ಕೊಂಡಿಲ್ಲ. ಇದಿಷ್ಟು ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೊಬೇಕು, ಹಸಿ ವಾಸನೆ ಒಂದು ಸ್ವಲ್ಪ ಹೋಗೋ ಥರ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಹಸಿ ಬಟಾಣಿನ ನೆನೆ ಹಾಕಿದ್ದೆ. ಹಸಿ ಬಟಾಣಿನೇ, ಬಟ್ ಅದು ಫ್ರೋಝನ್ ಇರುತ್ತಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರಲ್ಲಿ ಹಾಕಿ ಇಟ್ಟಿದ್ದೀವಿ. ಸಣ್ಣದಾಗಿ ಕಟ್ ಮಾಡಿರೋ ಒಂದು ಎರಡು ಈರುಳ್ಳಿ ಇದಿಷ್ಟು ಹಾಕಿ ಫ್ರೈ ಮಾಡ್ತಾ ಇದ್ದೀವಿ. ಅದೊಂದು ಸ್ವಲ್ಪ ಬಾಡಬೇಕು, ಹಸಿ ಹಸಿ ಇರೋದೊಂದು ಸ್ವಲ್ಪ ಬಾಡಿದ್ರೆ ಚೆನ್ನಾಗಿರತ್ತೆ ಅಂತ. ಇದಕ್ಕೊಂದು ಸ್ವಲ್ಪ ಅರಶಿನ ಪುಡಿ, ಹಾಗೆಯೇ ಖಾರಕ್ಕೆ ತಕ್ಕಷ್ಟು ಗಾಂಧಾರಿ ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ. ನೀವು ಹಸಿ ಮೆಣಸಿನ್ಕಾಯಿ ಇದೆ ಅಂತಂದರೆ ಅದನ್ನೇ ಹಾಕ್ಕೋಬೋದು, ಗ್ರೈಂಡ್ ಮಾಡಿನೂ ಹಾಕ್ಕೋಬೋದು, ಇಲ್ಲ ಕಟ್ ಮಾಡಬೇಕಾದ್ರೂ ಹಾಕ್ಕೋಬೋದು. ಬಟ್ ನಾನಿಲ್ಲಿ ಗಾಂಧಾರಿ ಮೆಣಸಿನ ಪುಡಿನ ಯೂಸ್ ಮಾಡ್ತಾ ಇದ್ದೀವಿ. ಇದೇನೋ ಈ ಸಮೋಸಾಗೆ ಇದು ತುಂಬ ಟೇಸ್ಟಿ ಅನಿಸುತ್ತೆ ನನಗೆ, ಈ ಥರ ಗಾಂಧಾರಿ ಮೆಣಸಿನ ಪುಡಿ ಬಳಸೋದ್ರಿಂದ.
ನಾವು ಇದು ತುಂಬ ಸರಿ ಮಾಡ್ತಾಯಿದ್ವಿ ಲಾಕ್ಡೌನ್ ಟೈಮಲ್ಲಂತೂ ಇದು ನಮ್ಮ ಮನೆಯಲ್ಲಿ ಫೇಮಸ್ ರೆಸಿಪಿ ಆಗೋಗ್ಬಿಟ್ಟಿತ್ತು. Because ಅಷ್ಟು ಟೇಸ್ಟಿಯಾಗಿ ಸಖತ್ತಾಗಿ ಬರ್ತಾಯಿತ್ತು ಕೂಡ. ಆ್ಯಂಡ್ ಎಲ್ಲರೂ ಇಷ್ಟಪಡ್ತಾಯಿದ್ರು. ತುಂಬ ಸಲ ಮಾಡ್ತಾಯಿದ್ವಿ. ಅವಾಗ ಆ್ಯಕ್ಚುಲಿ ಈ ಸಮೋಸಾನ ನಾನು ಕಲ್ತಿದ್ದು. ಇವತ್ತು ಅದನ್ನು ಮಾಡ್ತಾಯಿದ್ದೀನಿ ಆ್ಯಂಡ್ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಬೇಕಾದಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ಇಲ್ಲಿ ಹಸಿ ಬಟಾಣಿ, ನಿಮಗೆ ಬಟಾಣಿ ಬೇಕು ಅಂತಂದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಒಣ ಬಟಾಣಿ ಕೂಡ ಯೂಸ್ ಮಾಡ್ಬೋದು, ಬಟ್ ಮೊದಲೇ ಬೇಯಿಸ್ಬಿಟ್ಟು ಸೇರಿಸ್ಕೊಳ್ಳಿ ಅಷ್ಟೇ. ಇಲ್ಲಿ ಇವಾಗ ಹಸಿ ಆಗಿರೋದ್ರಿಂದ ಹಾಗೆ ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಅದು ತಕ್ಷಣ ಬೆಂದೋಗುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು, ಅದೊಂದು ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಆ್ಯಡ್ ಮಾಡಲಿ ಅಂತ ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮ್ಯಾಶ್ ಮಾಡಿರೋಂಥ ಪೊಟ್ಯಾಟೊ ಚೆನ್ನಾಗಿ ಅದನ್ನು ಕಿವುಚಿಟ್ಕೊಂಡ್ರೆ ಪೊಟ್ಯಾಟೊನ ಬೇಯಿಸಿರ್ತೀವಲ್ವ, ಅದನ್ನು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿರುತ್ತೆ ಅಂತ ಅಂದಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಅದೆಲ್ಲ ಹೊಂದ್ಕೊಳ್ಳುತ್ತೆ ಆ ಖಾರ ಉಪ್ಪು ಎಲ್ಲ. ಅಷ್ಟಾದರೆ ಸ್ಟಫಿಂಗ್ ರೆಡಿ ಆಯಿತು. ಈ ಸಮೋಸ ಶೀಟ್ ಎಲ್ಲ ಬರುತ್ತಲ್ವ, ಅದೆಲ್ಲ ಏನೂ ಬೇಕಾಗಲ್ಲ. ತುಂಬ ಈಸಿಯಾಗಿ ಮನೆಯಲ್ಲೇ ಆರಾಮ್ಸೆ ಮಾಡ್ಕೋಬೋದು. ಇವತ್ತಂತೂ ಸಿಂಪಲ್ ಟ್ರಿಕ್ಸ್ ಎಲ್ಲ ಹೇಳ್ಕೊಡ್ತೀನಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ, ನಿಮ್ಮ ಮಕ್ಳಿಗೂ ಎಲ್ಲ ಮಾಡಿಕೊಡಿ, ಚೆನ್ನಾಗಿರುತ್ತೆ. ಆ್ಯಂಡ್ ನನಗೆ ಇದೇನೆಂದರೆ ಸ್ವಲ್ಪ ಸ್ಪೈಸಿ ಆಗಿದ್ದರೆ ಇಷ್ಟ ಆಗುತ್ತೆ. ನಿಮ್ಗೆ ಗೊತ್ತು ನನಗೊಂದು ಸ್ವಲ್ಪ ಸ್ಪೈಸಿ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಸ್ಪೈಸಿಯಾಗೇ ಮಾಡ್ತೀವಿ ನಾವು. ಏನಾದರೂ ಈ ಥರ ಮಾಡ್ತಿದ್ವಿ ಅಂತಂದರೆ ನಿಮ್ಗೆ ಎಷ್ಟು ಬೇಕು ಖಾರ ಆ ಥರ ನೋಡಿಕೊಂಡು ಮಾಡ್ಕೋಬೋದು. ಇವಾಗ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಇದಿಷ್ಟನ್ನು ಹಾಕ್ಕೊಂಡು, ಅಕ್ಕಿ ಹಿಟ್ಟನ್ನು ಹಾಕ್ಕೋಬೋದು, ಇಲ್ಲ ಕಾರ್ನ್ಫ್ಲೋರ್ ಕೂಡ ಹಾಕ್ಬೋದು, ನಿಮ್ಮ ಹತ್ರ ಯಾವುದಿದೆ ಅದನ್ನು ಹಾಕ್ಕೊಳ್ಳಿ. ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂಚೂರು ಜೀರಿಗೆ, ಇಲ್ಲಿ ಜೀರಿಗೆ ಮಿಸ್ ಆಗಿಬಿಟ್ಟಿದೆ ಹಾಕೋದು, ಅಮ್ಮ ಮರ್ತ್ಕೊಂಡ್ಬಿಟ್ಟಿದ್ದಾರೆ. ನೀರು, ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ ಸ್ವಲ್ಪ, ಯಾಕೆ ಅಂತಂದರೆ ಅದು ಇಲ್ಲಾಂತಂದರೆ ಎಣ್ಣೆಯಲ್ಲಿ ಕರಿಬೇಕಾದ್ರೆ ನಿಮಗೆ ಅದು ಎಣ್ಣೆ ಎಣ್ಣೆ ಅಂತ ಅನ್ನಿಸ್ಲೂಬಹುದು ಅಂತ ಅಷ್ಟೇ. ಆ್ಯಂಡ್ ಲಟ್ಟಿಸ್ಬೇಕಾದ್ರೂ ಅಷ್ಟೇ ನಿಮಗೆ ಈಸಿ ಆಗುತ್ತೆ ಗಟ್ಟಿಯಾಗಿ ಲಟ್ಟಿಸ್ಕೊಂಡ್ರೆ, ಇಲ್ಲ ಅಂತಂದರೆ ಅಲ್ಲಿ ಇಲ್ಲಿ ಮೆತ್ಕೊಂಡು, ಮೈದಾ ಅಲ್ವಾ ಅದು ತುಂಬ ಮೆತ್ಕೊಂಡಂಗೆ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆ್ಯಂಡ್ ಇದು ಹಿಟ್ಟು ನೀವು ಜಾಸ್ತಿ ಮಾಡೋ ಅವಶ್ಯಕತೆ ಇಲ್ಲ, ಸ್ಟಫಿಂಗ್ ಇದೆ ತುಂಬ ಇದೆ ಅಂತಂದ್ಬಿಟ್ಟು ಹಿಟ್ಟು ಸ್ವಲ್ಪ ಮಾಡಿಟ್ಕೊಂಡ್ರೂ ಸಾಕಾಗತ್ತೆ ಅದು. ಮತ್ತು ನಾನು ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ. ನೋಡಿ ಇವಾಗ ಹಿಟ್ಟು ಈ ಥರ ರೆಡಿ ಆಗಿದೆ. ಇದ್ರ ಮೇಲ್ಗಡೆಯಿಂದ ಒಂದೆರಡು ಸ್ಪೂನ್ ಆಗುವಷ್ಟು ತುಪ್ಪನ ಹಚ್ಚಿ ಇಟ್ಟರೆ ಆಯಿತು, ಅದು ಡ್ರೈ ಆಗದೆ ಇರೋ ಥರ ಅಷ್ಟೇ. ಈ ಥರ ತುಪ್ಪನ ಸವರಿ ಒಂದು ಐದರಿಂದ ಹತ್ತು ನಿಮಿಷ ಇಟ್ಕೊಂಡ್ರೆ ಸಾಕು. ಅವಾಗಿಂದ ಆವಾಗಲೇ ಮಾಡ್ತಿದ್ರು ಏನೂ ಪರವಾಗಿಲ್ಲ, ಬಟ್ ನೀವು ಸ್ಟಫಿಂಗ್ ಮಾಡೋಕ್ಕಿಂತ ಮುಂಚೆ ಇದನ್ನು ಲಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ನಾವು ಅಷ್ಟೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ಪಾಪು ನೋಡಿ ಇಲ್ಲಿ ಆಟ ಆಡ್ತಾ ಇದ್ದಲ್ಲ, ಅವಳ ಪಾಡಿಗೆ ಅವಳು ಆಡ್ತಾಯಿದ್ಲು. ಅವಳ ಚಿಕ್ಕಮ್ಮನ ಕ್ಲಿಪ್ಸ್ ಇದೆಯಲ್ವ, ಅದಂತೂ ಅವಳ ಫೇವ್ರೇಟು, ಅದೇ ಟಾಯ್ಸ್ ಅವಳಿಗೆ ಇಲ್ಲಿ ಬಂದ್ರಂತೂ ಹಾಗೆ ಆಟ ಆಡ್ತಾ ಇದ್ದಾಳೆ. ಅದು ಬಟರ್ಫ್ಲೈ ಇದೆ, ಅದಿದೆ ಇದಿದೆ ಅಂತ ಹೇಳ್ತಾ ಇದ್ದಾಳೆ, ಚಿಟ್ಟೆ ಅಂತೆಲ್ಲ ಅಂದ್ಬಿಟ್ಟು. ನೋಡಿ ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಅದನ್ನು ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನಾನು ಸಮೋಸ ಹೆಂಗೆ ಮಾಡೋದು ನೋಡೋಣ. ಫ್ರೆಂಡ್ಸ್, ಇವಾಗ ನೋಡಿ ಸಣ್ಣದಾಗಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ತುಂಬ ದೊಡ್ಡ ದೊಡ್ಡ ಉಂಡೆ ಮಾಡಬೇಕು ಅಂತ ಇಲ್ಲ, ಸಣ್ಣದಾಗಿ ಲಟ್ಟಿಸ್ಕೊಂಡಿದ್ದೀನಿ ಈ ಥರ ಪೂರಿ ಥರ. ತುಂಬ ತೆಳುವಾಗೂ ಲಟ್ಟಿಸ್ಕೊಳ್ಬೇಡಿ, ಸ್ವಲ್ಪ ದಪ್ಪಕ್ಕೇ ಲಟ್ಟಿಸ್ಕೊಂಡು ಸೇಮ್ ಪೂರಿ ಥರ ಲಟ್ಟಿಸ್ಕೊಂಡ್ರೆ ಆಯಿತು. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಇದು ಬಂದು ಸಮೋಸ ಮೇಕರ್ ಅಂತಲೂ ಹೇಳ್ಬೋದು, ಸಮೋಸ ಅಚ್ಚು ಅಂತ ಹೇಳ್ಬೋದು. ನಿಮಗೆ ಈ ಕಡುಬು ಎಲ್ಲ ಮಾಡೋಕ್ಕೆ ಬರುತ್ತಲ್ವ ಅದೇ ಥರ ಈ ಸಮೋಸ ಮೋಲ್ಡು ನಿಮಗೆಲ್ಲ ಕಡೆ ಸಿಗುತ್ತೆ, ಲೋಕಲ್ ಶಾಪ್ಗಳಲ್ಲಾಗಿರ್ಬೋದು, ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಸ್ಟೀಲ್ದು ಕೂಡ ಬರುತ್ತೆ. ನನಗೆ ಗೊತ್ತಿಲ್ಲ ಸ್ಟೀಲ್ದು ಹೆಂಗೆ ವರ್ಕ್ ಆಗುತ್ತೆ ಅಂತ, ಬಟ್ ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಏನೂ ಅಂಟ್ಕೊಳ್ಳೋದಿಲ್ಲ, ಏನೂ ಆಗೋದಿಲ್ಲ, ಬೇಗ ಬೇಗ ಕೂಡ ಆಗುತ್ತೆ ಕೂಡ. ಸಮೋಸ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನೀವೇನೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ಸೈಡಲ್ಲಿರೋ ಎಕ್ಸ್ಟ್ರಾ ಹಿಟ್ಟನ್ನು ತೆಗೆದುಬಿಟ್ಟು ಇದನ್ನು ಇದನ್ನು ಓಪನ್ ಮಾಡಿದ್ರೆ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂತು. ಆಮೇಲೆ ಇನ್ನೇನು ಒಂದು ನಾಲ್ಕೈದು ಮಾಡಿಟ್ಟು ಎಣ್ಣೆಯಲ್ಲಿ ಹಾಕ್ಬಿಟ್ಟು ಕರೆದ್ರೆ ಆಯಿತು. ಬೇಗ ಬೇಗ ಆಗುತ್ತೆ ಕೂಡ. ಈ ಸಮೋಸ ಮಾಡೋಕ್ಕಂತೂ ಎಷ್ಟು ಚೆನ್ನಾಗಾಗುತ್ತೆ ಗೊತ್ತಾ ನೋಡಿ, ಸಖತ್ ಶೇಪ್ ಕೂಡ ಬರುತ್ತೆ ಆ್ಯಂಡ್ ಬೇಗ ಕೂಡ ಆಗುತ್ತೆ. ಒಂದು ಪೂರಿ ಥರ ಲಟ್ಟಿಸ್ಬಿಟ್ಟು ಅದ್ರ ಮೇಲ್ಗಡೆ ಇಟ್ಟು ಅದ್ರ ಒಂದು ಸ್ಪೂನು ಒಂದೂವರೆ ಸ್ಪೂನ್ ಆಗುವಷ್ಟು ಸ್ಟಫಿಂಗ್ ಹಾಕಿ ಪ್ರೆಸ್ ಮಾಡಿದ್ರೆ ಆಯಿತು, ಮುಚ್ಚಿಬಿಟ್ಟು. ಎಷ್ಟು ಈಸಿಯಾಗಿ ಆಗುತ್ತೆ ಗೊತ್ತಾ ಸಮೋಸ ಅಂತೂ, ಫಟಾಫಟ್ ಅಂತ ಆಗುತ್ತೆ. ಆಮೇಲೆ ಇನ್ನೇನು ಕರೆದ್ರೆ ಆಯಿತು ಅಷ್ಟೇ. ನೋಡಿ ಪೂರಿ ಥರ, ಪೂರಿಯಿಂದ ಒಂದು ಸ್ವಲ್ಪ ದೊಡ್ಡ ಬೇಕಂದ್ರೂ ಮಾಡ್ಕೊಬೋದು. ನಿಮ್ಗೆ ಗೊತ್ತಾಗತ್ತಲ್ವ ಅಚ್ಚು ಎಷ್ಟು ದೊಡ್ಡದಿದೆ ಅಂತ ನೋಡಿಬಿಟ್ಟು. ನೋಡಿ ಈ ಥರ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ. ಫಿಲ್ಲಿಂಗ್ ಹಾಕಿಬಿಟ್ಟು ಮುಚ್ಚಿಬಿಟ್ರೆ ಆಯಿತು. ಮುಚ್ಚಿ ಪ್ರೆಸ್ ಮಾಡಿ ಎಕ್ಸ್ಟ್ರಾಸ್ ರಿಮೂವ್ ಮಾಡಿದ್ರೆ ಆಯಿತು, ಈಸಿಯಾಗಿ ಆಗತ್ತೆ. ಇದು ನೀವು ಒಂದ್ಸಲ ಟ್ರೈ ಮಾಡಿ. ಸ್ಟಫಿಂಗ್ ಎಸ್ಪೆಷಲಿ ತುಂಬ ಟೇಸ್ಟಿಯಾಗಿರುತ್ತೆ ಆಯಿತಾ, ಸಖತ್ತಾಗಿರುತ್ತೆ. ಫ್ರೆಂಡ್ಸ್ ನೋಡಿ ಸೂಪರಾಗಿರೋ ಸಮೋಸ ಕೂಡ ರೆಡಿ. ನಾನು ಕರಿಯೋದು ವೀಡಿಯೋ ಮಾಡೋದು ಮರ್ತ್ಕೊಂಡ್ಬಿಟ್ಟೆ, ಸಾರಿ. ಬಟ್ ನೋಡಿ ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಹೊರಗಡೆ ಅಂತೂ ಫುಲ್ ಕ್ರಿಸ್ಪಿಯಾಗಿ, ಒಳಗಡೆ ಆ ಸಾಫ್ಟ್ ಆಗಿರೋ ಸ್ಟಫಿಂಗ್ ಅಂತೂ ಇವಾಗ ನೋಡಿದ್ರು ನನಗೆ ವಾವ್ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿತ್ತು ಇದಂತೂ. ಇದನ್ನು ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.